ಹಾಯ್.
ಹಾಯ್.
ಏನು ಮಾಡ್ತಾ ಇದೀಯಾ?
ಆಟ ಇದ್ದೆ.
ಏನು ಆಟ?
ಬ್ಯಾಡ್ಮಿಂಟನ್.
ಯಾರು ತಗೊಬಂದಿದ್ರು?
ಅಮ್ಮ.
ಅಮ್ಮ ಎಲ್ಲಿಂದ ತಗೊಬಂದಿತ್ತು?
ಜಾತ್ರೆಯಿಂದ.
ಯಾವ ಜಾತ್ರೆ?
ಹೊಸ ಜಾತ್ರೆ.
ಹೊಸ ಜಾತ್ರೆಗೆ ಯಾವಾಗ ಇತ್ತು?
ನಿನ್ನೆನ 2 ದಿವಸ ಬಿಟ್ಟು ಮುಗೀತು.
2 ದಿನ ಬಿಟ್ಟು ಮುಗೀತಾ? ಮೊನ್ನೆ ಹೋಗಿದ್ವಿ.
ಮೊನ್ನೆ ಹೋಗಿದ್ವಿ.
ನಿಂಗೆ ಬರತ್ತಾ ಆಟ ಆಡೋಕ್ಕೆ? ಆಟ ಆಡಕ್ಕೆ ಬರತ್ತಾ?
ಸ್ವಲ್ಪ ಸ್ವಲ್ಪ ಬರ್ತಲ್ಲ.
ಒಬ್ಬನೇ ಆಟ ಆಡ್ತೀಯ? ಮತ್ತೊಬ್ರು ಯಾರು ಬೇಡ? ಮತ್ತೊಬ್ರು ಯಾರು ಬೇಡವಾ? ಒಬ್ಬನೇ ಆಟ ಆಡ್ತೀಯ?
ಒಬ್ಬನೇ ಆಡಕ್ಕೂ ಬರ್ತಲ್ಲ, ಯಾರು ಯಾರ ಜೊತೆನೂ ಆಡಕ್ ಬರ್ತಲ್ಲ.
ಹೌದಾ? ಮತ್ತೆ ಟೀ?
ಆಯ್ತು.
ಏನು ತಿಂದೆ?
ಎಸ್, ಈ ಕಡೆ ಈ ಕಡೆ ಹೋಯ್ತಲ್ಲ, ಮೇಲಕ್ಕೆ ಇಲ್ಲಿ ಬರ್ತಲ್ಲ.
ನಾವು ಆಡುವಾಗ ಸರಿ ಮಾಡಿ ಆಟ ಆಡಬೇಕು.
ಯಮ್ಮ,
ಸಾಕ ಆಟ ಆಡಿದ್ದು? ಆಟ ಆಡಿ ಸಾಕ? ಇನ್ನ ಬರೆಯೋದಿದೆಯಾ? ಅಷ್ಟು ಮುಗಿಸಿದ್ಯಾ? ಇನ್ನ ಬರೆಯೋದು ಉಳಿಸು ಬಂದಿದ್ಯಾ? ಅಷ್ಟು ಬರ್ದಿದ್ಯಾ?
ಒಂದೇ ಅತ್ತೆ.
ಯಾವ ಬುಕ್ಕು?
ಇಂಗ್ಲಿಷ್ ಆಯ್ತು, ಮ್ಯಾಥ್ಸ್ ಆಯ್ತು, ಆಮೇಲೆ ಕನ್ನಡ ಮತ್ತೆ ಹಿಂದಿ ಆಯ್ತು.
ಎರಡು ಬುಕ್.
ಏನಾದ ಎರಡು ಬುಕ್ಕು.
ಎಷ್ಟೊತ್ತು ಮಾಡ್ತೆ?
ನಾಳೆ.
ಯಾಕಪ್ಪ?
ಇವತ್ತು ಎರಡು ಬಂದೆ.
ಯಾಕೆ?
ನಾಳೆ ಎರಡು ಬರುತ್ತೆ ನಾಳೆ.
ಆಟ ಆಡೋದು ಅಂದ್ರೆ ಇಷ್ಟ, ಬರೆಯೋದು ಅಂದ್ರೆ ಕಷ್ಟ ಅಲ್ಲ ನಿನಗೆ?
ಸೈ ಬೋಲ ಬೇಟಾ.
ನಾನು ಬೇಟನಾ? ನೀನು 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 ಬಾಸ್, ನಾನು ಬೇಟ. ಹಾಗಾದ್ರೆ ನನ್ನ ಕೆಲಸ ನಾಳೆಯಿಂದ ನೀನು ಮಾಡ್ಕೊಡ್ತೀಯ? ನನ್ನ ಕೆಲಸ ನೀನು ಮಾಡ್ಕೊಡ್ತೀಯ?
ಇಲ್ಲ.
ಸಂಡಲ್ ಹಾಕೋ, ಯಾಕೆ ಬಿಚ್ಚಿದೆ? ಏನಾಯ್ತು?
ಮಣ್ಣೆಲ್ಲ ಹಿಡಿತು.
ಮಣ್ಣಿದೆಯಾ ಇಲ್ಲಿ?
ಮಣ್ಣಿಲ್ಲ, ಕಸ. ಯಾರ್ಯಾರು ಬಂದು ಕಟ್ಟಾಕೋದ್ಲು. ನಮ್ಮ ಈ ಕಡೆ.
ಯಾರನ್ನ ಕರೀತಾ ಇದೀಯಾ?
ತಶ್ವಿ.
ನಿನ್ನ ಫ್ರೆಂಡಾ? ಪಾರ್ಕಿಗೆ ಹೋಗ್ಬೇಕಿತ್ತ ನೀನು? ಪಾರ್ಕಿಗೆ ಹೋಗ್ಬೇಕಿತ್ತ?
ಅದೇ ಇಲ್ಲ, ಬ್ಯಾಡ್ಮಿಂಟನ್ ಆಡಕ್ಕೆ ನೋಡು.
ಹ್ಞೂ.
ಚೋಟೆ ಬಾಯ್.
ಹ್ಞೂ.
ಚೋಟೆ ಬಾಯ್ ಅಂದೆ. ಹಾಯ್ ಮೋಟೆ ಬಾಯ್.
ತಸ್ವಿ ಹೋದ್ಲಾ? ತಸ್ವಿ ಮನೆಗೆ ಹೋಯ್ತಾ? ಎಲ್ಲಿಗೆ ಹೋದ್ಲು?
ಅಲ್ಲಿ ಜೋಕಾಲಿ ಅಲ್ಲ, ಅಡ್ಡ ಆಗ್ತಾ ಇದ್ದಿತ್ತು. ಕೊಚ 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 ಕೊಚ.
ಇದು ಎಷ್ಟು ದಿನ ಇಟ್ಕೊಂತೀಯ ಬ್ಯಾಡ್ಮಿಂಟನ್? ಬ್ಯಾಡ್ಮಿಂಟನ್ ಒನ್ ಡೇ ಆಯ್ತು ಇವಾಗ ತಗೊಬಂದು. ನಾಳೆ ಇರತ್ತಾ? ಹಾ.
ಇದು ಮುಗ್ದೋಗಲ್ಲ ನೋಡಿ.
ಇದು ಆಲ್ರೆಡಿ ತೆಗ್ದಿದ್ದಲ್ಲ.
ಅಲ್ಲಿ.
ಇದು ಹಾಕಿದ್ದೆ ಅಲ್ಲ.
ನಾ ಕಿತ್ತಾಕ್ಲಿಲ್ಲ, ಅದೇ ಕಿತ್ತಾಯ್ತು.
ಮತ್ತೆ ಯಾರು ಹಾಳ ಮಾಡಿದ್ದು?
ನಾನು ಅಲ್ಲಿ ಟಿವಿ ಮೇಲೆ ಒಂದು ಬಾಕ್ಸ್ ಇತ್ತು, ಅಲ್ಲಿ ಇಟ್ಟು ಅದು ಕಿತ್ತೋಯ್ತು.
ಬಾಕ್ಸ್ ಇಟ್ಟಲ್ಲಿ ಅದಾಗೆ ಕಿತ್ತೋಗತ್ತಾ?
ಅದೇನ ಅದು ಕಿತ್ತೋಯ್ತು.
ನೀನು ಹಣ ಮಾಡಿಲ್ಲ?
ಅಮ್ಮಪ್ಪ, ಇಲ್ಲ.
ಅಲ್ಲ, ನೀನು ಹಣ ಮಾಡಿಲ್ಲ. ಮತ್ತೆ ಇನ್ನೊಂದೇನೋ ತಗೊಬಂದಿದ್ದಲ್ಲ ಆಟ ಆಡೋಕೆ ಜಾತ್ರೆಯಿಂದ?
ಏನು?
ಏನದು?
ಬಾಲು.
ಡಾಲ?
ಹಾ.
ಡಾಲ್ ಅಲ್ವೋ, ಫೋರ್ ವೀಲರ್ ಇರೋದು.
ಸ್ಪೈಡರ್ ಮ್ಯಾನ್.
ಹಾ.
ಹಾ.
ಅದು ಎಲ್ಲೋಯ್ತು?
ಅಲ್ಲ, ಹೋಯ್ತು.
ಎಷ್ಟು ದಿನ ಆಯ್ತು?
ಒಂದ್ ದಿವಸ. ಅದೇ ಶೋಗ್ ಸರಿ ಮಾಡಿ ಅದು ಹಿಂಗಿಟ್ಟಿ ಮುಟ್ಟಿ ಹಾಳ ಹೋಯ್ತಲ್ಲ, ಹಿಂಗಿಟ್ಟಿ ಏನ್ ಆಗಲ್ಲ.
ಶೋಕ್ ತಗೊಬಂದಿದ್ದ, ಆಟ ಆಡಕ್ ತಂದಿದ್ದಾಗಿತ್ತು?
ಆಟ ಆಡಕ್ಕೆ.
ಆಟ ಆಡಕ್ ತಂದ್ಮೇಲೆ ಸರಿ ಮಾಡಿ ಇಟ್ಕೊಂಡು ಆಟ.